ಆಂಧ್ರ ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನೆಂದರೆ, ಈ ಒಂದು ಪ್ರಕರಣವನ್ನು ತಾವು ಈ ಕೂಡಲೇ CBI ತನಿಖೆಗೆ ಒಪ್ಪಿಸಿ, ಆ CBI ತನಿಖೆಯನ್ನು ಬಹಳ ವ್ಯಾಪಕವಾಗಿ ಮತ್ತು ಸೂಕ್ತವಾಗಿ ತನಿಖೆ ಮಾಡೋದ್ರ ಮುಖಾಂತರ ಆ ಭಾಗದಲ್ಲಿರ್ತಕ್ಕಂಥ ಯಾವುದೇ ಬಲಾಢ್ಯರು ಅಥವಾ ರಾಜಕಾರಣಿಗಳು ಯಾರಿದ್ರೂ ಕೂಡ ಲೆಕ್ಕಿಸದೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಾವು ಈ ಮೂಲಕ.
ಪ್ರವೀಣ್ ಪಗಡಾಲನ ಇವತ್ತು ಹತ್ಯೆ ಮಾಡಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಅವರು ಒಂದು ಸೇವೆ ಮಾಡ್ತಂಥ ಒಂದು ಸೇವಕರು, ಒಂದು ಬಡ ಕುಟುಂಬದಿಂದ ಬಂದು ದೊಡ್ಡ ಮಟ್ಟದಲ್ಲಿ ಬೆಳೆದು ಎಲ್ಲರನ್ನೂ ಒಂದು ಕೈಯಲ್ಲಿ ಹಿಡ್ಕೊಂಡು ಒಂದು ದೇವರ ವಾಕ್ಯಗಳನ್ನು ಕೊಟ್ಕೊಂಡು ಪ್ರತಿ ಒಬ್ಬೊಬ್ರಿಗೂ ಸುವಾರ್ತೆ ಸಾರಿ ಒಳ್ಳೆ ರೀತಿಯಲ್ಲಿ.
ದಿನ ದಿನಕ್ಕೂ ಈ ದೇಶದಲ್ಲಿ ನಾಯಿ ನರಿಗಳಿಗಿಂತ ಇರುವುದಕ್ಕೆ ಒಂದು ಸ್ವತಂತ್ರ ಈ ದೇಶದಲ್ಲಿ ಹಿಂದುಳಿದ ಜನಗಳಿಗೂ, ಕ್ರೈಸ್ತರಿಗೂ, ದಲಿತರಿಗೂ ದಿನ ದಿನೇ ವಾತಾವರಣ ಹದಗೆಟ್ಟು ಹೋಗ್ತಾ ಇದೆ.
ಸಹೋದರ ಪ್ರವೀಣ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಕಾರಣ ಒಂದಲ್ಲ ಎರಡು ಹುಡುಕ್ತಾ ಇದ್ದರೆ ಈ ಒಂದು ಸಮಾಜದಲ್ಲಿ ಕ್ರೈಸ್ತ ಸಮುದಾಯದವರು ಯಾರು ಬದುಕಬಾರ್ದಾ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ಒಂದು ದೇವರ ವಾಕ್ಯವನ್ನು ಹೇಳಿ ಕೆಲವೊಂದು ಆತ್ಮಗಳು ನಶಿಸಿ ಹೋಗೋಂಥ ಆತ್ಮಗಳಿಗೆ ಒಂದು ಪ್ರೇರಣೆಯಾಗಿ ಬದುಕೋದೇ ಒಂದು ದೊಡ್ಡ ಸಾಧನೆಯಾಗಿ ಹೋಗ್ಬಿಟ್ಟಿದೆ.
ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಕ್ರೈಸ್ತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಿದೆ ಅಂತೇಳಿ ಆ ಮಾತುಗಳು ಕೇಳಿ ಬರ್ತಲೇ ಇವೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇದೇ ಮಾರ್ಚ್ 24ರಂದು ಆಂಧ್ರ ಪ್ರದೇಶದ ರಾಜಮಂಡ್ರಿಯ ಮುಖ್ಯ ರಸ್ತೆಯಲ್ಲಿ ರೆವರೆಂಡ್ ಪ್ರವೀಣ್ ಪಾಗದಾಲುಗಾರು ಅವರು ಅನುಮಾನಾಸ್ಪದ ರೀತಿಯಲ್ಲಿ ಅಪಘಾತಕ್ಕೀಡಾಗಿದ್ದರು. ಅದು ಅಪಘಾತವಲ್ಲ, ಅದು ಸ್ಪಷ್ಟವಾಗಿ ಕೊಲೆ. ಅದಕ್ಕೆ ಸಂಬಂಧಿಸಿದಂತೆ ತನಿಖೆ ಆಗಬೇಕು ಅಂತೇಳಿ ಆಂಧ್ರ ಪ್ರದೇಶದ ಸರ್ಕಾರವನ್ನು ಒತ್ತಾಯಿಸಿ ಅಲ್ಲಲ್ಲಿ ಪ್ರತಿಭಟನೆಗಳು ನಡೆಯುತ್ತಿವೆ. karnataka ದಲ್ಲೂ ಕೂಡ ಪ್ರತಿಭಟನೆಗಳು ನಡೆಯುತ್ತಿದೆ. karnataka ರಾಜ್ಯ ದಲಿತ, ಹಿಂದುಳಿದ, ಕ್ರೈಸ್ತ ಅಲ್ಪಸಂಖ್ಯಾತ ಒಕ್ಕೂಟದ ವತಿಯಿಂದ ಪ್ರತಿಭಟನೆಯನ್ನ ಆನೇಕಲ್ ತಾಲೂಕಿನ ಚನ್ನಾಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯ ಮುಖಾಂತರ ಆಗಮಿಸಿದಂತ ಎಲ್ಲರೂ ಕೂಡ ತಮ್ಮ ಕೈಗಳಲ್ಲಿ ರೆವರೆಂಡ್ ಪ್ರವೀಣ್ ಪಾಗದಾಲಗಹರೂರವರ ಭಾವಚಿತ್ರವನ್ನ ಇರಿಸಿಕೊಂಡು ಇವರಿಗೆ ನ್ಯಾಯ ಬೇಕೇ ಬೇಕು, ಇವರು ದೇವಮಾನವರಾಗಿದ್ದರು, ಸೇವೆಯ ಸ್ವರೂಪದಲ್ಲಿದ್ದರು, ಸೇವೆಯನ್ನ ಎಲ್ಲ ಧರ್ಮೀಯರಿಗೂ ಕೂಡ ಜಾತ್ಯತೀತವಾಗಿ ಒದಗಿಸ್ತಿದ್ರು. ಇವರ ಸಾವು ಒಂದು ರೀತಿಯಾಗಿ ಇದು ಕೊಲೆ ಅನ್ನುವಂತಹ ರೀತಿಯಲ್ಲಿ ಇವರು ಪ್ರತಿಭಟನೆಯನ್ನ ನಡೆಸಿ ತನಿಖೆ ಆಗ್ಬೇಕು, ಅದು ಕೂಡ ಉನ್ನತ ಮಟ್ಟದಲ್ಲಿ ತನಿಖೆ ಆಗಿದ್ದೇನೆ, ನ್ಯಾಯ ಒದಗಿಸಬೇಕು ಅಂತೇಳಿ ಒತ್ತಾಯಿಸಿದರು. ಈ ಒಂದು karnataka ರಾಜ್ಯ ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ಕ್ರೈಸ್ತ ಒಕ್ಕೂಟದ ಸಂಚಾಲಕರಾದಂತಹ CR Lakshman ರವರು ಹಾಗೆ ಅಪಾರ ಸಂಖ್ಯೆಯಲ್ಲಿನ ಅವರ ಬೆಂಬಲಿಗರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಯಾರೆಲ್ಲ ಏನೆಲ್ಲ ಒತ್ತಾಯಿಸಿದ್ರು ಮತ್ತು ಯಾವ ಕಾರಣಕ್ಕಾಗಿ ಇವರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಎಲ್ರಿಗೂ ಜೈ ಭೀಮ್ ಸ್ವಾಗತವನ್ನು ಕೋರುತ್ತಾ, ಯೇಸು ತಂದೆಯ ನಾಮಾಂಕಿತದಲ್ಲಿ ಈ ಒಂದು ಕಾರ್ಯಕ್ರಮವನ್ನು karnataka ರಾಜ್ಯ ದಲಿತ, ಹಿಂದುಳಿದ, ಕ್ರೈಸ್ತ ಅಲ್ಪಸಂಖ್ಯಾತರ ಒಕ್ಕೂಟದ ರಾಜ್ಯ ಸಮಿತಿ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮ ಉದ್ದೇಶ ಏನಂತ ಹೇಳಿದ್ರೆ, ಇದೇ ಮಾರ್ಚ್ 24ರಂದು ಆಂಧ್ರ ಪ್ರದೇಶದ ರಾಜಮಂಡ್ರಿ ಮುಖ್ಯ ರಸ್ತೆಯಲ್ಲಿ ಪ್ರವೀಣ್ ಪಡಗಾಲ ಎಂಬುವರು ಈ ಕ್ರೈಸ್ತ ಸಮುದಾಯದ ಧರ್ಮಗುರುಗಳವರು. ಅವರ ಜೀವನ ಪೂರ್ತಿ ಕೂಡ ಎಲ್ಲ ಸಮುದಾಯದ, ಎಲ್ಲ ಬಡವರ, ಎಲ್ಲ ಶೋಷಿತರ ಧ್ವನಿಯಾಗಿ ಈ ಸಮಾಜದ, ಅದರಲ್ಲೂ ಕೂಡ ಮಾನವ ಕುಲಕೋಟಿಗೆ, ಮಾನವ ಕಲ್ಯಾಣಕ್ಕಾಗಿ ಬಹಳಷ್ಟು ಸ್ತೋತ್ರಗಳನ್ನು, ದೇವರ ಮಹಿಮೆಗಳನ್ನು ತಿಳಿಸಿದಂಥ ಮಹಾ ವ್ಯಕ್ತಿ ಅವರು. ಈಗ ಅವರ ವಿಚಾರದಲ್ಲಿ ಅಲ್ಲಿ ಕೆಲವು ಕಿಡಿಗೇಡಿಗಳು ಮಾರ್ಚ್ 24ರಂದು ಮಧ್ಯರಾತ್ರಿಯಲ್ಲಿ ಅವರನ್ನು ಮರಣಾಂತಿಕ ಹಲ್ಲೆ ಮಾಡೋದ್ರ ಮುಖಾಂತರ ಅವರು ಜೀವವನ್ನು ತೆಗೆದಿರುತ್ತಾರೆ. ತದನಂತರ ಅಲ್ಲಿರ್ತಕ್ಕಂಥ ಅವರು ಅಪಾರವಾದಂಥ ಅನುಯಾಯಿಗಳು, ಬೆಂಬಲಿಗರು ಮತ್ತು ಯೇಸು ಸ್ವಾಮಿಯ ಸ್ತೋತ್ರಗಳನ್ನು ಪರಿಪಾಲನೆ ಮಾಡುವಂಥ ಪಾಲಕರು ಅವರೆಲ್ಲರೂ ಕೂಡ ಸೇರಿಕೊಂಡು ಮಾರ್ಚ್ 25ರಂದು ಅವರಿಗೆ ಎಲ್ಲ ವಿಚಾರ ಗೊತ್ತಾಗ್ತದೆ. ಆದರೆ ಇದಂಥ ಲೀಡ್ ಮಾಡುವಂಥ ಆಂಧ್ರ ಸರ್ಕಾರ ಇವತ್ತು ಇದನ್ನು ತಿರುಚುವಂಥ ಕೆಲಸವನ್ನು ಮಾಡಿದೆ. ಯಾಕಂತ ಹೇಳಿದ್ರೆ ಇದು ಮರಣಾಂತಿಕ ಹಲ್ಲೆ ಅಥವಾ ಕೊಲೆ ಅಲ್ಲ, ಇದು ಆಕಸ್ಮಿಕ ಆಕ್ಸಿಡೆಂಟ್, ಇದು ಒಂದು ಅಪಘಾತ ಅಂತ ಹೇಳ್ಬಿಟ್ಟು ಅದನ್ನು ತಿರುಚುವಂಥ ಕೆಲಸ ಆಂಧ್ರ ಸರ್ಕಾರ ಮಾಡುವುದರಿಂದ ಅಲ್ಲಿ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯೇಸು ಸಮುದಾಯ ಮತ್ತು ಶೋಷಿತ ಸಮುದಾಯಗಳ ಒಂದು ನಾಗರಿಕರು ಅವರ ಪರವಾಗಿ ಒಂದು ಧ್ವನಿಯನ್ನು ಎತ್ತುವಂಥ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವರು ಜೀವನ ಪೂರ್ತಿ ಕೂಡ ಅವರು ಯಾವುದೇ ಜಾತಿ, ಧರ್ಮ, ವರ್ಗಕ್ಕೆ ಸೀಮಿತ ಆಗಿರಲಿಲ್ಲ. ಎಲ್ಲ ಜಾತಿಯ, ಎಲ್ಲ ಸಮುದಾಯದ, ಎಲ್ಲ ವರ್ಗದವರೊಂದಿಗೂ ಕೂಡ ಅವರು ಆತ್ಮವಿಶ್ವಾಸ ಮತ್ತು ಪ್ರೀತಿಯಿಂದ ಜೀವನ ಮಾಡಿಕೊಂಡು ಬಂದಂಥ ಒಂದು ಧೀಮಂತ ನಾಯಕರವರು.
ಈಗ ಅವರಿಗೆ ಈ ಥರ ತೊಂದರೆ ಆಗಿ ಈಗ ಅದರ ಬಗ್ಗೆ ಅವರು ಕ್ರಮ ತಗೊಂಡಿರೋದಕ್ಕೆ ನಾವು ಈ karnataka ದ ನಮ್ಮ karnataka ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತರ ಒಕ್ಕೂಟದಿಂದ ಆಂಧ್ರ ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನೆಂದರೆ, ಈ ಒಂದು ಪ್ರಕರಣವನ್ನು ತಾವು ಈ ಕೂಡಲೇ CBI ತನಿಖೆಗೆ ಒಪ್ಪಿಸಿ ಆ CBI ತನಿಖೆಯನ್ನು ಬಹಳ ವ್ಯಾಪಕವಾಗಿ ಮತ್ತು ಸೂಕ್ತವಾಗಿ ತನಿಖೆ ಮಾಡೋದ್ರ ಮುಖಾಂತರ ಆ ಭಾಗದಲ್ಲಿರ್ತಕ್ಕಂಥ ಯಾವುದೇ ಬಲಾಢ್ಯರು ಅಥವಾ ರಾಜಕಾರಣಿಗಳು ಯಾರಿದ್ರೂ ಕೂಡ ಲೆಕ್ಕಿಸದೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಾವು ಈ ಮೂಲಕ ರಾಜ್ಯ ಸಮಿತಿ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಾಲಕರು ಕೂಡ ನಾವು ಪಾಸ್ಟರ್ಗಳು ಕೂಡ ನಾವು ತೀವ್ರವಾಗಿ ಒತ್ತಾಯ ಮಾಡ್ತೀವಿ.
ಎಲ್ಲರೂ ಸೇರಿಕೊಂಡು ಈ ಪ್ರವೀಣಿಗೆ ಆಗಿರುವಂಥ ಘಟನೆ ಇನ್ನೂ ಯಾರಿಗೂ ಆಗಬಾರ್ದು ಎಂದಿರುವಂಥ ಒಂದು ಸಂದೇಶವನ್ನು ಕೊಡೋಕ್ಕೆ ಇಷ್ಟಪಡ್ತೀವಿ. ಏಕೆಂದರೆ ಕ್ರೈಸ್ತರಾಗಿರುವಂಥ ನಾವು ತುಂಬ ಸಮಾಧಾನಪೂರ್ವವಾಗಿ ನಮ್ಮ ದೇವರನ್ನೇ ಆರಾಧನೆ ಮಾಡಿ ಅದದು ಸ್ಥಳಗಳಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿಸ್ಕೊಂಡು ನಡೆಯುವಂಥ ವ್ಯಕ್ತಿಗಳಾಗಿದ್ದೀವಿ. ಅದರಲ್ಲಿ ಇದೇ ರೀತಿಯಲ್ಲಿ ಒಂದು ಘಟನೆ ಅದು ತುಂಬ ಎಲ್ಲರಿಗೂ ಒಂದು ರೀತಿಯಲ್ಲಿ ಅಫ್ಸೋಸ್ ಮಾಡುವಂಥ ವಿಷಯವಾಗಿರುತ್ತದೆ. ಇದಕ್ಕೆ ಇಮ್ಮಿಡಿಯೇಟ್ ಆಗಿರುವಂಥ ಆ್ಯಕ್ಷನನ್ನು ತಗೋಬೇಕು ಎಂದೇ ನಾವು ಗವರ್ನರ್ ಮುಖಾಂತರ ರಾಷ್ಟ್ರಪತಿ ಭವನ್ ತನಕ ಈ ಸಂದೇಶವನ್ನು ಹೋಗಬೇಕು ಎಂದಿರುವಂಥ ಒಂದು ವಿನಂತಿಯನ್ನು ಹೇಳಕ್ಕೆ ಇಷ್ಟಪಡ್ತೀವಿ.
ನಮ್ಮ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಿಗೆ ಒಂದು ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಇದನ್ನು ಮನವಿಯಾಗಿ ಸ್ವೀಕರಿಸಿ ನಮ್ಮ ಪ್ರವೀಣ್ ಪಗಡಾಲ ಅವರ ಈ ಒಂದು ಮರಣ ಅದು ಯಾವ ರೀತಿಯಾಗಿ ನಡೆದಿದೆ ಎಂಬುದಾಗಿ ಪರಿಶೀಲನೆ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಯಾಕಂದರೆ ಕ್ರೈಸ್ತರು ಅಂದರೆ ಎಲ್ಲ ಒಂದು ರೀತಿಯಲ್ಲಿ ಏನೋ ಒಂದು ದಾನ ಆಗಿ ತಿಳ್ಕೊಂಡಿರುವಂಥ ಈ ಮನೋವಾದಿಗಳಿಗೆ ನಾನು ಹೇಳೋದು ಎಚ್ಚರಿಕೆ ಒಂದು ಹೇಳ್ತಾ ಇದ್ದೇನೆ. ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ. ಯಾಕಂದರೆ ಈ ಮರಣ ಒಂದು ನೀವು ನೆನೆಸಿರ್ಬೋದು, ಪ್ರವೀಣ್ ಪಗಡಾಲು ಅವ್ರನ್ನ ಒಬ್ಬರನ್ನ ನೀವು ಕೊಲೆ ಮಾಡಿದ್ದೀನಿ, ಇಲ್ಲ ಅವ್ರು ಸತ್ತೋಗಿದ್ದಾರೆ ಅಂತ. ಆದರೆ ಅನೇಕ ಪ್ರವೀಣ್ ಪಗಡಾಲು ಅವರು ಸೇವಕರುಗಳಾಗಿ ಎದ್ದೊಳ್ತಾರೆ. ಇದು ಎಚ್ಚರಿಕೆಯಾಗಿ ನಾವು ಹೇಳ್ತಾ ಇದ್ದೀವಿ. ಇದನ್ನ ನೀವು ಇಷ್ಟಕ್ಕೆ ನಿಲ್ಲಿಸಿ ಇದನ್ನ ಸತ್ಯ ಹೊರಗಡೆ ಬರಬೇಕಾಗಿ ನಾವು ನಮ್ಮ ಚಂದ್ರಬಾಬು ನಾಯ್ಡು ಅವರು, ನಮ್ಮ ಮುಖ್ಯಮಂತ್ರಿಗಳು, ಅವರು ನಮ್ಮ ಘನ ಸೇವಕರ ಈ ಒಂದು ಮರಣ ಇದನ್ನ ಎಲ್ಲ ಜನರಿಗೆ ಗೊತ್ತಾಗಬೇಕು. ಯಾಕಂದ್ರೆ ಇದು ಯಾವುದೋ ರೀತಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿರೋದಲ್ಲ, ಇದನ್ನ ಮುಚ್ಚಾಕೋದಕ್ಕೋಸ್ಕರ ದೊಡ್ಡ ದೊಡ್ಡ ಕೈವಾಡಗಳಿಂದ ಇದು ನಡೆದಿದೆ. ಅದಕ್ಕೋಸ್ಕರ ಇದನ್ನು ಪರಿಶೀಲನೆ ಮಾಡಿ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ಸಿದ್ಧವಾಗ್ತೀವಿ ಅಂತ ಹೇಳ್ತಾ ಈ ಮೂಲಕವಾಗಿ.
ಕ್ರೈಸ್ತರ ಸಭೆಗಳ ಸಭಾಪಾಲಕರ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಈ ದಿನ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕೂಟವನ್ನು ದೇವರು ಆಶೀರ್ವದಿಸಲಿ. ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಒಂದು ಒಕ್ಕೂಟದ ಮುಖಾಂತರವಾಗಿ ಇದು ಆಯೋಜಿಸಲಾಗಿದೆ. ನಿಜವಾಗಲೂ ನಮ್ಮ ಪಾಸ್ಟರ್ ಪ್ರವೀಣ್ ಅವರು ಮಾಡಿದಂಥ ಸೇವೆ ದೇವರು ಪರಲೋಕದಲ್ಲಿ ಮಹಿಮೆ ಪಡುವಂಥ ಸೇವೆ. ಅವರು ಯಾರ ವಿರುದ್ಧವಾಗಿಯೂ ಮಾಡಲಿಲ್ಲ. ಅವರ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆಯ ಸೇವೆಯನ್ನು ಮಾಡಿ ಉನ್ನತವಾದ ಸೇವೆಯನ್ನು ಮಾಡಿದ್ರು. ಆದರೆ ಕಿಡಿಗೇಡಿಗಳು ಅವರು ಮಾಡಿದಂಥ ಸೇವೆಯನ್ನು ತಾಳಲಾರದೆ ಸಮುದಾಯಕ್ಕೆ ವಿರೋಧವಾಗಿ ಅಂತೇಳಿ ಇವರು ಬಹಳ ನೋವಿನ ಸಂಗತಿ ಅಂದರೆ ಅವರನ್ನು ಹತ್ಯೆಗೈದಿರೋದು.
ಹೌದು, ಈ ಒಂದು ಭಾವಚಿತ್ರದಲ್ಲಿ ಕಾಣಿಸುತ್ತಿರುವವರ ಇವರ ಹೆಸರು ರೆವರೆಂಡ್ ಪ್ರವೀಣ್ ಪಾಗದಾಲಗಾರರವರು. ಇವರು ಆಂಧ್ರ ಪ್ರದೇಶದಲ್ಲಿ ಕ್ರೈಸ್ತ ಧರ್ಮದ ಪ್ರಚಾರವನ್ನ ಮತ್ತು ಸೇವೆಯನ್ನ ಸಲ್ಲಿಸ್ತಾ ಇದ್ರಂತೆ. ಆದ್ರೆ ರಾಜಮಂಡ್ರಿಯ ಮುಖ್ಯ ರಸ್ತೆಯಲ್ಲಿ ಮಾರ್ಚ್ 24ರಂದು ಅಪಘಾತಕ್ಕೀಡಾಗಿ ಮೃತಪಟ್ಟಿದ್ದರು. ಇದು ಅಪಘಾತವಲ್ಲ, ಇದು ಕೊಲೆ ಎನ್ನುವಂತಹ ರೀತಿಯಲ್ಲಿ ಆಗಿದೆ. ಹಾಗಾಗಿ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯಿಸಿದ್ದು ಹೀಗೆ.
ಮನವಿ ಏನಂತ ಹೇಳಿದ್ರೆ, ನೀವು ನಮ್ಮ ಒಕ್ಕೂಟ ಕೊಡ್ತಕ್ಕಂಥ ಮನವಿ ಪತ್ರವನ್ನ ಅವರು ರಿಸೀವ್ ಮಾಡಿಕೊಂಡು ಆ ಪತ್ರವನ್ನ karnataka ರಾಜ್ಯಪಾಲರಿಗೆ ಕಳಿಸುವಂತ ಕೆಲಸ ಮಾಡಿದಾಗ ರಾಜ್ಯಪಾಲರು ಆಂಧ್ರ ಸರ್ಕಾರಕ್ಕೆ ಕಳಿಸ್ತಾರೆ. ಆ ಕೆಲಸವನ್ನ ನಮ್ಮೆಲ್ಲರ ಪರವಾಗಿ ಕೂಡ ನಮ್ಮ ಮಹಾಜನ್ ಸರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಭರವಸೆ ಇಟ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಈ ಒಂದು ಮನವಿ ಪತ್ರವನ್ನ ನಮ್ಮ ಸಾರ್ಗೆ ಕೊಡ್ತಾ ಇದ್ದೀವಿ. ಸರ್, OS ಇದು
ನಮ್ಮ karnataka ದಲಿತ ಹಿಂದುಳಿದ ಕ್ರೈಸ್ತ ಧಾರ್ಮಿಕ ಅಲ್ಪಸಂಖ್ಯಾತರ ಒಕ್ಕೂಟದಿಂದ ಆಂಧ್ರ ಸರ್ಕಾರಕ್ಕೆ ಒತ್ತಾಯ ಮಾಡುವುದೇನೆಂದರೆ, ಈ ಒಂದು ಪ್ರಕರಣವನ್ನು ತಾವು ಈ ಕೂಡಲೇ CBI ತನಿಖೆಗೆ ಒಪ್ಪಿಸಿ ಆ CBI ತನಿಖೆಯನ್ನು ಬಹಳ ವ್ಯಾಪಕವಾಗಿ ಮತ್ತು ಸೂಕ್ತವಾಗಿ ತನಿಖೆ ಮಾಡೋದ್ರ ಮುಖಾಂತರ ಆ ಭಾಗದಲ್ಲಿರ್ತಕ್ಕಂಥ ಯಾವುದೇ ಬಲಾಢ್ಯರು ಅಥವಾ ರಾಜಕಾರಣಿಗಳು ಯಾರಿದ್ರೂ ಕೂಡ ಲೆಕ್ಕಿಸದೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ನಾವು ಈ ಮೂಲಕ ರಾಜ್ಯ ಸಮಿತಿ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪಾಲಕರು ಕೂಡ, ನಾವು ಪಾಸ್ಟರ್ಗಳು ಕೂಡ ನಾವು ತೀವ್ರವಾಗಿ ಒತ್ತಾಯ ಮಾಡ್ತೀವಿ.
ಹೌದು, ಕೆಲವೊಂದು ಕಡೆ ಈ ರೀತಿಯಾದಂತಹ ಅಪಘಾತಗಳು ಒಂದಷ್ಟು ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಡುತ್ತೆ. ಯಾರು ಹೆಚ್ಚು ಯಾವುದಾದ್ರೂ ಒಂದು ಧರ್ಮದ ಪರವಾಗಿ ಕೆಲಸವನ್ನು ಮಾಡ್ತಿರುವಾಗಾದ್ರೆ ಈ ರೀತಿಯಾದಂತಹ ಅಪಘಾತಗಳು ಒಮ್ಮಿಂದೊಮ್ಮೆಲೆ ಆದಾಗ ಅದು ಸಹಜವಾಗಿಯೇ ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಈಗಲೂ ಕೂಡ ನಡೆದಿರುವಂತಹದ್ದು ಅದೇ ಎನ್ನುವಂತ ಅನುಮಾನವನ್ನ karnataka ರಾಜ್ಯ ಹಿಂದುಳಿದ ಕ್ರೈಸ್ತ ಅಲ್ಪಸಂಖ್ಯಾತ ಒಕ್ಕೂಟಗಳ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. karnataka ದಲಿತ ಹಿಂದುಳಿದ ಕ್ರೈಸ್ತ ಅಲ್ಪಸಂಖ್ಯಾತ ಒಕ್ಕೂಟದ ಈ ಒಂದು ರಾಜ್ಯ ಸಮಿತಿಯ ಒಂದು ಈ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯಿಸಿದ್ದು ಹೀಗೆ.
ತನಿಖೆಯಲ್ಲಿ ಯಾವುದೇ ನಿಷ್ಕಳಂಕ ಆಗದಂತಾಗಲಿ, ಆಗಲಿ, ತನಿಖೆಯಲ್ಲಿ ಯಾವುದೇ ಕಳಂಕವಿಲ್ಲದೆ ಆಗಲಿ.
ಒಕ್ಕೂಟದ ಹೋರಾಟಕ್ಕೆ, ಒಕ್ಕೂಟದ ಹೋರಾಟಕ್ಕೆ, ಒಕ್ಕೂಟದ ಹೋರಾಟಕ್ಕೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.